ಹಾಯ್, ಹಲೋ, ನಮಸ್ತೆ friends, welcome back to Masterplan. Yes, ಇವತ್ತಿನ ತರಗತಿಯಲ್ಲಿ ನಾವು ವೇದ ಕಾಲದ ಸಂಸ್ಕೃತಿಯ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಸೊ ಹಿಂದಿನ ತರಗತಿಗಳಲ್ಲಿ ನಾನು ನಿಮ್ಗೆ ನಮ್ಮ ಹೆಮ್ಮೆಯ ಕರ್ನಾಟಕಕ್ಕೆ ಸಂಬಂಧಪಟ್ಟಂತ ಅಷ್ಟು ವಿಭಾಗಗಳ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕೊಟ್ಟಿದ್ದೆ. ಸೊ ಆ ವಿಡಿಯೋಗಳು ನಿಮ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಎಲ್ಲಾ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಪರ್ಪಸ್. ಇವತ್ತು ಕೂಡ ನಾವು ಆರನೇ ತರಗತಿಯ ಭಾಗ ಒಂದರ ಅಧ್ಯಾಯ ನಾಲ್ಕನ್ನ ನೋಡ್ತಾ ಇದ್ದೀವಿ. ಸೊ ಅದು ವೇದ ಕಾಲದ ಸಂಸ್ಕೃತಿ ಅಂತ ಹೇಳಿ. ಓಕೆ, ಹಾಗಾದ್ರೆ ಈ ಒಂದು ಅಧ್ಯಾಯವನ್ನ ನಾವು ಸಂಪೂರ್ಣವಾಗಿ ನೋಡುವಂತಹ ಪ್ರಯತ್ನವನ್ನ ಮಾಡೋಣ. ವೇದ ಕಾಲದ ಸಂಸ್ಕೃತಿ ಹೇಗ್ ಬೆಳೆದ್ ಬಂತು, ನಾಲ್ಕು ವೇದಗಳ ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳೋದ್ರ ಜೊತೆಗೆ ನಮ್ಮ ಭಾರತೀಯ ಅತ್ಯಂತ ಮಹಾ ಕಾವ್ಯಗಳನ್ನ ನಾವು ನೋಡ್ತಾ ಹೋಗೋಣ. ಸೊ ನೋಡೋಣ. ಹಾಗಾದ್ರೆ ಮಧ್ಯ ಏಷ್ಯಾದ ಮೂಲದ ಆರ್ಯ ಜನಾಂಗದ ಆಗಮನದೊಂದಿಗೆ ಭಾರತದಲ್ಲಿ ಹೊಸ ಸಂಸ್ಕೃತಿ ಒಂದು ಆರಂಭವಾಗತ್ತೆ. ನಿಮಗೆಲ್ಲ ಗೊತ್ತಿರ್ಬೋದು, ಪ್ರೀವಿಯಸ್ ಲೆಸನ್ ಅಲ್ಲಿ ನಾವು ಪ್ರಾಗೈತಿಹಾಸಿಕ ಕಾಲದಲ್ಲಿ ಜನರು ಯಾವ ರೀತಿ ವಾಸ ಮಾಡ್ಲಿಕ್ಕೆ ಶುರು ಮಾಡಿದ್ರು ಅನ್ನೋದು ನಾವೆಲ್ಲ ತಿಳ್ಕೊಂಡಿದ್ ಆಯ್ತು. ಅದು ನಿಮಗೆ ಕ್ಲಾರಿಟಿ ಸಿಕ್ತು ಅಂತ ಅನ್ಕೊಂಡಿದೀವಿ. ಅಲ್ಲಿ ಜನ ಒಂದ್ ಕಡೆ ನೆಲೆಸೋದಕ್ ಶುರು ಮಾಡ್ತಾರೆ, ಕೃಷಿ ಆರಂಭ ಮಾಡ್ತಾರೆ, ತಮಗ್ ಬೇಕಾದಂತ ವಸ್ತುಗಳನ್ನ ಕೂಡ ಬೆಳಿಲಿಕ್ಕೆ ಶುರು ಮಾಡ್ತಾರೆ. ಸೊ ಇದಾದ ನಂತರ ಏನಾಗುತ್ತೆ, ಮಧ್ಯ ಏಷ್ಯಾದ ಒಂದು ಆರ್ಯ ಜನಾಂಗದವರು ಏನ್ ಮಾಡ್ತಾರೆ, ಭಾರತದಲ್ಲಿ ಬಂದು ನೆಲೆ ನಿಂತು ಹೊಸ ಸಂಸ್ಕೃತಿಯನ್ನ ಆರಂಭ ಮಾಡ್ತಾರೆ. ಸೊ ಅದನ್ನ ನಾವು ವೇದ ಕಾಲದ ಸಂಸ್ಕೃತಿ ಅಂತ ಹೇಳಿ ಕರಿತಾ ಇದೀವಿ. ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂಗೆ ಎಷ್ಟು ಅಂಕಗಳು ಬರ್ಬೋದು ಅಂದ್ರೆ ಮ್ಯಾಕ್ಸಿಮಮ್ ಒಂದ್ ಎರಡು ಅಂಕದ ಪ್ರಶ್ನೆಗಳನ್ನ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ವೇದಗಳ ಸಂಸ್ಕೃತಿಯು ಮೊದಲು ಸರಸ್ವತಿ ನದಿ ಬಯಲಿನಲ್ಲಿ, ನಂತರ ಗಂಗಾ ನದಿ ಬಯಲಿನಲ್ಲಿ ತಲೆ ಎತ್ತುತ್ತೆ. ವೇದ ಸಾಹಿತ್ಯ ರೂಪುಗೊಂಡಂತಹ ಕಾಲವನ್ನ ವೇದ ಕಾಲ ಅಂತ ಹೇಳಿ ಕರೆದ್ರು. ನೋಡಿ, ವೇದ ಸಾಹಿತ್ಯ ಏನ್ ಬೆಳೆದ್ ಬರುತ್ತೋ ಅಥವಾ ಅದು ಸ್ಟಾರ್ಟ್ ಆಗುತ್ತೋ, ವೇದಗಳನ್ನ ರಚನೆ ಮಾಡ್ಬೇಕು, ಉಪನಿಷತ್ಗಳನ್ನ ರಚನೆ ಮಾಡ್ಬೇಕು ಅಂತ ಒಂದು ಕಾನ್ಸೆಪ್ಟ್ ಏನ್ ತಲೆಯಲ್ಲಿ ಬರುತ್ತೋ, ಸೊ ಅಂತಹ ಕಾಲವನ್ನ ಇವರು ವೇದ ಕಾಲ ಅಂತ ಹೇಳಿ ಕರಿತೇವೆ. ಹಾಗಾದ್ರೆ ವೇದ ಅಂದ್ರೆ ಏನು? T E T exam ನಲ್ಲಿ ಎರಡರಿಂದ ಮೂರ್ ಸಲ ಈ ಪ್ರಶ್ನೆ ಬಂದಿದೆ. ವೇದ ಅಂದ್ರೇನು? ಜ್ಞಾನ ಎಂಬ ಅರ್ಥವನ್ನ ಕೊಡುತ್ತೆ. ಹಾಗಾದ್ರೆ ಎಷ್ಟು ವೇದಗಳಿದೆ? ನಾಲ್ಕು ವೇದಗಳನ್ನ ನಾವು ನೋಡ್ತೀವಿ. ಮೊದಲನೇದು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವರ್ಣ ವೇದ. ನೋಡಿ, ಋಗ್ವೇದ ಏನಿದೆ ಅತ್ಯಂತ ಪ್ರಾಚೀನ ವೇದ ಅಂತ ಹೇಳಿ ನಾವು ಗುರುತಿಸ್ತೀವಿ. ಈಗ ನಾವು ಒಂದೊಂದನ್ನ ನೀಟಾಗಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ.
ನಾನು ಹೇಳ್ದಾಗೆ ಇವುಗಳಲ್ಲಿ ಋಗ್ವೇದ ಏನಿದೆ ಅತಿ ಪ್ರಾಚೀನವಾದಂತಹ ಒಂದು ವೇದ. ಸಂಸ್ಕೃತ ಭಾಷೆಯಲ್ಲಿರುವಂತಹ ಈ ವೇದಗಳು ಸಾವಿರ ವರ್ಷಗಳ ಕಾಲ ಏನಾಗಿತ್ತು ಅಂದ್ರೆ ಮೌಖಿಕವಾಗಿಯೇ ಉಳಿದುಕೊಂಡಿದ್ವು. ಅಂದ್ರೆ ಅವುಗಳನ್ನ ಯಾವುದೇ ರೀತಿಯಾಗಿ ಬರವಣಿಗೆ ರೂಪದಲ್ಲಿ ಬರೆದಿಟ್ಟಿರ್ಲಿಲ್ಲ. ಸಾವಿರಾರು ವರ್ಷಗಳ ಕಾಲ ಅವುಗಳನ್ನ ಮೌಖಿಕವಾಗಿ ಜಸ್ಟ್ ಏನಪ್ಪಾ ಅಂತಂದ್ರೆ ಮಂತ್ರಗಳನ್ನ ಪಠಣ ಮಾಡೋದು, ಉಪನಿಷತ್ಗಳನ್ನ ಓದೋದು, ಈ ತರ ಮಾತ್ರ ಇತ್ತು. ಋಗ್ವೇದದಲ್ಲಿ ಹೆಚ್ಚು ಬಾರಿ ಉಲ್ಲೇಖಗೊಂಡಿರುವಂತಹ ನದಿ ಬಂದು ಸರಸ್ವತಿ. ಸರಸ್ವತಿ ನದಿ ಬಗ್ಗೆ ಋಗ್ವೇದದಲ್ಲಿ ಅಪಾರ ಪ್ರಮಾಣದಲ್ಲಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಪ್ರಸ್ತುತ ರಾಜಸ್ಥಾನದ ಥಾರ್ ಮರುಭೂಮಿಯಲ್ಲಿ ಕಣ್ಮರೆಯಾಗಿರ್ತಕ್ಕಂಥ ಗಗ್ಗರ್ ಹಕ್ರಾ, ಸೊ ಈ ಗಗ್ಗರ್ ಹಕ್ರಾ ನದಿ ಏನಿದೆ ಇದನ್ನೇ ಪ್ರಾಚೀನ ಸರಸ್ವತಿ ನದಿ ಅಂತ ಹೇಳಿ ಇವತ್ತು ನಾವು ನಂಬಿದೀವಿ. ಕೆಲವೊಂದು ವಿಚಾರಗಳಲ್ಲಿ ಇತಿಹಾಸದಲ್ಲಿ ನಮ್ಗೆ ಪುರಾವೆಗಳಿಲ್ಲ, ಎಲ್ಲದಕ್ಕೂ ಕೂಡ ಆಧಾರ ಸಿಗುತ್ತೆ ಅಂತ ನಾವೆಲ್ಲೂ ಕನ್ಸಿಡರ್ ಮಾಡಕ್ಕಾಗಲ್ಲ. ಕೆಲವೊಂದಕ್ಕೆ ಆಧಾರಗಳು ಸಿಗತ್ತೆ, ಕೆಲವೊಂದಕ್ಕೆ ಸಾಕ್ಷಿಗಳೇ ಇರೋದಿಲ್ಲ, ಊಹಾ ಪೋಹಗಳನ್ನ ನಂಬಬೇಕಾಗತ್ತೆ. ಸೊ ಅದೇ ಇತಿಹಾಸ ಅಂತ ನಾವ್ ಹೇಳೋದು. ಆದರೂ ಅಫ್ಘಾನಿಸ್ತಾನದಲ್ಲಿ ಹರಿಯುವಂತ ಹೇಲ್ಮಂಡ್ ನದಿಯನ್ನ ಪ್ರಾಚೀನ ಸರಸ್ವತಿ ನದಿ ಅಂತ ಹೇಳಿ ನಂಬಿಕೆನೂ ಕೂಡ ಕೆಲವೊಬ್ರು ಹೊಂದಿದ್ದಾರೆ. ಆರ್ಯರ ಕಾಲದಲ್ಲಿ ನಾಲ್ಕು ವೇದಗಳು ಹಾಗೂ ಅವುಗಳಿಗೆ ಸಂಬಂಧಪಟ್ಟಂತ ಸಾಹಿತ್ಯ ಕೂಡ ರಚನೆ ಆಗ್ತಾ ಬಂತು. ಓಕೆ, ಈ ತರ ವೇದ ಕಾಲದ ಸಾಹಿತ್ಯವನ್ನ ಅಥವಾ ವೇದ ಕಾಲದ ಇತಿಹಾಸವನ್ನ ತಿಳಿಯೋದಕ್ಕಿರುವಂತಹ ಆಧಾರವನ್ನ ನಾವು ವೈದಿಕ ಸಾಹಿತ್ಯ ಅಂತ ಹೇಳಿ ಕರಿತೀವಿ. ನೆನ್ಪಿಟ್ಕೊಳ್ಳಿ. ಋಗ್ವೇದದ ಕಾಲವನ್ನ ಪೂರ್ವ ವೇದ ಕಾಲ ಅಂತ ಹೇಳಿ ಕರಿತೀವಿ. ನಂತರದಲ್ಲಿ ಮೂರು ವೇದಗಳು ಬರುತ್ತೆ, ಅಥರ್ವರ್ಣ, ಯಜುರ್ವೇದ, ಸಾಮವೇದ. ಸೊ ಇವುಗಳ ಕಾಲವನ್ನ ಉತ್ತರ ವೇದ ಕಾಲ ಅಂತ ಹೇಳಿ ಕರೀತಾರೆ. ಬಹಳ ಇಂಪಾರ್ಟೆಂಟು, ಅದಕ್ಕೆ ನೆನ್ಪಿಟ್ಕೊಳ್ಳಿ. ಈಗ ನಾವು ಋಗ್ವೇದದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಓಕೆ, ಅದನ್ನ ನಾವು ಪೂರ್ವ ವೇದ ಕಾಲ ಅಂತ ಕರೆದ್ರು. ಹಾಗಾದ್ರೆ ಈ ಕಾಲದಲ್ಲಿ ಸಾಮಾಜಿಕ ಜೀವನ ಹೇಗಿತ್ತು? ಪೂರ್ವ ವೇದ ಕಾಲದಲ್ಲಿ ಕುಟುಂಬವು ಸಮಾಜದ ಮೂಲ ಘಟಕವಾಗಿತ್ತು. ಹೌದಾ? ತಂದೆಯು ಕುಟುಂಬದ ಮುಖ್ಯಸ್ಥನಾಗಿದ್ದ. ಹಾಗೆ ಅವಿಭಕ್ತ ಕುಟುಂಬ ವ್ಯವಸ್ಥೆ ಸಮಾಜದಲ್ಲಿ ರೂಢಿಯಲ್ಲಿತ್ತು. ನೋಡಿ, ಋಗ್ವೇದದ ಕಾಲದಲ್ಲಿ ಸಾಮಾಜಿಕ ಜೀವನದ ಸ್ಥಿತಿಗತಿ ಹೇಗಿತ್ತು ಅನ್ನೋದನ್ನ ತಿಳಿದುಕೊಳ್ತಾ ಇದೀವಿ. ಈ ಕಾಲದಲ್ಲಿ ಏನಾಗಿತ್ತಪ್ಪ ಅಂದ್ರೆ ಕುಟುಂಬನೇ ಸಮಾಜದ ಮೂಲ ಘಟಕ ಅಂತ ಹೇಳ್ತೀವಿ. ಕುಟುಂಬಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವನ್ನ ಕೊಡ್ತಾ ಇದ್ರು.
ತಂದೆ ಏನಾಗಿದ್ರು? ಕುಟುಂಬದ ಮುಖ್ಯಸ್ಥರಾಗಿದ್ರು. ಅವಿಭಕ್ತ ವ್ಯವಸ್ಥೆ ಕುಟುಂಬ ಇಲ್ಲಿ ಜಾರಿಯಲ್ಲಿದ್ದಿದ್ದು. ಯುದ್ಧದಲ್ಲಿ ತಾವು ಗೆದ್ದಂತಹ ದಾಸ ದಾಸಿಯರನ್ನ ಗುಲಾಮರಂತೆ ಇಲ್ಲಿ ನೋಡ್ತಾ ಇದ್ರು. ಇನ್ನ ಸ್ತ್ರೀಯರ ಸ್ಥಾನಮಾನ ಹೇಗಿತ್ತು? ನಿಮ್ಗೆ ಎಕ್ಸಾಮ್ ನಲ್ಲಿ ಕೇಳ್ತಾರೆ, ಪೂರ್ವ ವೇದ ಕಾಲದ ಸ್ತ್ರೀಯರ ಸ್ಥಾನಮಾನವನ್ನ ವಿವರಿಸಿರಿ ಅಥವಾ ವಿಶ್ಲೇಷಿಸಿರಿ ಅಂತ ಹೇಳಿ ಎಕ್ಸಾಮ್ ನಲ್ಲಿ ಕ್ವಶನ್ಸ್ ಗಳನ್ನ ರೈಸ್ ಮಾಡ್ಬೋದು. ನೋಡಿ, ಮಹಿಳೆಯರಿಗೆ ಸಮಾಜದಲ್ಲಿ ಸೂಕ್ತ ಸ್ಥಾನಮಾನಗಳಿದ್ದು. ಇವರು ರಾಜಕೀಯ ಸಂಸ್ಥೆಗಳಲ್ಲಿಯೂ ಕೂಡ ಭಾಗವಹಿಸ್ತಾ ಇದ್ರು. ಅದಲ್ದಂಗೆನೆ ವಿಧವಾ ವಿವಾಹ ಆಚರಣೆಯಲ್ಲೂ ಕೂಡ ಇತ್ತು. ಆಗಿನ ಕಾಲದಲ್ಲಿ, ಆ ವೇದ ಕಾಲದಲ್ಲಿ ಅಂದ್ರೆ ಋಗ್ವೇದದ ಕಾಲದಲ್ಲಿ ವಿಧವೆಯರಿಗೆ ಮತ್ತೊಂದು ವಿವಾಹವನ್ನ ಮಾಡ್ತಾ ಇದ್ರು. ಹೆಣ್ಣು ಮಕ್ಕಳು ಸಹ ವೇದಾಧ್ಯಯನವನ್ನ ಮಾಡ್ತಾ ಇದ್ರು. ಇದನ್ನೆಲ್ಲ ನೋಡ್ಕೊಂಡಾಗ ನಮಗನ್ಸುತ್ತೆ ಋಗ್ವೇದದ ಕಾಲದಲ್ಲಿ ಸ್ತ್ರೀಯರ ಸ್ಥಾನಮಾನ ತುಂಬಾ ಉತ್ತಮದಲ್ಲಿತ್ತು ಅಂತ ಹೇಳಿ. ನಂತರದಲ್ಲಿ ಅದು ಕ್ಷೀಣಿಸ್ತಾ ಬರುತ್ತೆ ಬೇರೆ ವೇದಗಳ ಕಾಲದಲ್ಲಿ. ನೋಡೋಣ, ಅದನ್ನು ಕೂಡ ಹೇಳ್ತೀನಿ ನಾನು ನಿಮ್ಗೆ. ಘೋಷ, ಅಪಾಲ, ಲೋಪಮುದ್ರ, ಇಂದ್ರಾಣಿ, ವಿಶ್ವವರ, ಸೊ ಇವರೆಲ್ಲರೂ ಕೂಡ ಈ ಕಾಲದಲ್ಲಿ ಇದ್ದಂತಹ ಮಹಿಳಾ ವಿದ್ಮಣಿಗಳಾಗಿದ್ದರು. ಎಕ್ಸಾಮ್ ನಲ್ಲಿ ಕೇಳ್ತಾರೆ, ಇದನ್ನ ಒಂದು ಸಲ ಆಲ್ರೆಡಿ ಕೇಳಿದರೆ, ಋಗ್ವೇದ ಕಾಲದಲ್ಲಿ ಮಹಿಳಾ ವಿದ್ವ ವಿದ್ಮಣಿಗಳನ್ನ ಹೆಸರಿಸಿ ಅಂತ ಕೇಳ್ಬೋದು. ಅಲರ್ಟ್ ಆಗಿ ನೀವು ಇವುಗಳನ್ನ ನೆನ್ಪಿಟ್ಕೊಳ್ಳೇಬೇಕು. ರಾಜಕೀಯ ಸಂಸ್ಥೆಗಳಾದಂತಹ ಸಭಾ ಮತ್ತು ಸಮಿತಿಗಳಲ್ಲಿ ಮಹಿಳೆಯರು ಕೂಡ ಭಾಗವಹಿಸ್ತಾ ಇದ್ರು. ಬಾಲ್ಯ ವಿವಾಹವಾಗಲಿ ಸಹಗಮನ ಪದ್ಧತಿಯಾಗ್ಲಿ ಈ ಕಾಲದಲ್ಲಿ ಇರಲಿಲ್ಲ. The best ಎರಾ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಕಮಿಂಗ್ ಎರಾದಲ್ಲಿ ಏನಾಯ್ತು ಅಂತಂದ್ರೆ ಬಾಲ್ಯ ವಿವಾಹ ಆಯ್ತು, ಸತಿ ಸಹಗಮನ ಪದ್ಧತಿ ಕೂಡ ರೂಢಿಯಲ್ಲಿ ಬಂತು, ಅದಲ್ದಂಗೆ ಬಹುಪತ್ನಿತ್ವ ಪದ್ಧತಿನೂ ಕೂಡ ರೂಢಿಯಲ್ಲಿ ಬಂತು. ಅನಿಷ್ಟ ಪದ್ಧತಿಗಳು, ದರಿದ್ರ ಪದ್ಧತಿಗಳು ಅಂತ ನಾವು ಅವುಗಳನ್ನ ಕರಿತಾ ಇದ್ವಿ. ಬಟ್ ಋಗ್ವೇದ ಕಾಲದಲ್ಲಿ ಹಾಗಿರ್ಲಿಲ್ಲ ಅಲ್ವಾ, ತುಂಬಾ ಚೆನ್ನಾಗಿತ್ತು. ಆರ್ಥಿಕ ಜೀವನದ ಬಗ್ಗೆ ನೋಡೋಣ. ಪಶುಪಾಲನೆ ಮತ್ತು ಬೇಸಾಯ ಆರ್ಯರ ಮುಖ್ಯ ಉದ್ಯೋಗವಾಗಿತ್ತು. ಯಾಕೆಂತಂದ್ರೆ ಅವ್ರು ಆಲ್ಮೋಸ್ಟ್ ನದಿ ದಡದಲ್ಲೇ ಬೆಳೆದ್ ಬಂದಿರೋದ್ರಿಂದ, ಸೊ ನದಿ ಅಂತ ಅಂದ ತಕ್ಷಣ ನಮಗೆ ಮೆಕ್ಕಲು ಮಣ್ಣಿನ ಫಲವತ್ತತೆ ಮಣ್ಣು ಜಾಸ್ತಿ ಇರತ್ತೆ, ಅಲ್ಲಿ ಅವರು ಬೇಸಾಯವನ್ನ ಮಾಡ್ತಾರೆ. ಜೊತೆಗೆ ಪಶುಪಾಲನೆನೂ ಕೂಡ ರೂಢಿಸ್ಕೊಂಡಿದ್ರು. ಹಲವು ಬಗೆಯ ಧಾನ್ಯಗಳನ್ನ ಕೂಡ ಬೆಳೀತಾ ಇದ್ರು. ಕಬ್ಬಿಣ ಮತ್ತು ಬೇರೆ ಬೇರೆ ಲೋಹಗಳ ಒಂದು ಉಪಯೋಗದ ಬಗ್ಗೆನೂ ಕೂಡ ಅವರಿಗೆ ಜ್ಞಾನ ಇತ್ತು. ಹತ್ತಿ ಮತ್ತು ಉಣ್ಣೆಯನ್ನ ನೇಯ್ತಾ ಇದ್ರು, ಬಡಗಿ ಕೆಲಸವನ್ನ ಮಾಡ್ತಾ ಇದ್ರು, ಕಮ್ಮಾರರಿದ್ರು, ಕುಂಬಾರರಿದ್ರು. ಒಟ್ಟಾರೆ ಒಂದು ಆರ್ಥಿಕ ಜೀವನ ಸುವ್ಯವಸ್ಥಿತವಾಗಿತ್ತು ಅಂತ ಹೇಳಿ ನಾವು ಗುರುತಿಸ್ತೇವೆ. ವೃತ್ತಿಗಳಲ್ಲಿ ಕೃಷಿ, ವೈದ್ಯಕೀಯ, ಪುರೋಹಿತ ವೃತ್ತಿಗಳು ತುಂಬಾ ಪ್ರಮುಖವಾದಂತಹ ವೃತ್ತಿಗಳಾಗಿತ್ತು. ಮೊದಲನೇದು ಕೃಷಿ, ನಂತರ ವೈದ್ಯಕೀಯ, ಅದಾದ್ಮೇಲೆ ಪುರೋಹಿತ ವೃತ್ತಿಗಳು.
ಯಾರೇ ಆಗ್ಲಿ ಯಾವ ವೃತ್ತಿಯನ್ನಾದ್ರೂ ಕೂಡ ಮಾಡಬಹುದಾಗಿತ್ತು. ಇಲ್ಲಿ ಹೆಂಗೆ ವೃತ್ತಿ ಆಧಾರಿತ ಆ ಒಂದು ಶ್ರೇಣಿಗಳನ್ನ ಮಾಡಿರ್ಲಿಲ್ಲ. ಸೊ ವೃತ್ತಿಗಳನ್ನ ಯಾರ್ ಬೇಕಾದ್ರೂ ಯಾವ ವೃತ್ತಿಯನ್ನಾದ್ರೂ ಮಾಡ್ಬೋದಾಗಿತ್ತು. ಇನ್ನ ಹಸುಗಳನ್ನ ಸಂಪತ್ತು ಅಂತ ಹೇಳಿ ಪರಿಗಣಿಸ್ತಾ ಇದ್ರು. ಅವುಗಳಿಗೋಸ್ಕರ ಯುದ್ಧಗಳೇ ನಡೀತಾ ಇದ್ವಂತ. ಅಷ್ಟ್ರ ಮಟ್ಟಿಗೆ ಹಸುಗಳನ್ನ ಪೋಷಣೆ ಮಾಡ್ತಾ ಇದ್ರು, ಪೂಜಿಸ್ತಾ ಇದ್ರು. ಇನ್ನ ರಾಜಕೀಯ ಜೀವನ, ಫಾರ್ ಎಕ್ಸಾಂಪಲ್ ನಮ್ಮ ಹತ್ರ ನೂರು ನೂರೈವತ್ತು ಹಸುಗಳಿದ್ರೆ ನಾವೇ ದೊಡ್ಡ ಶ್ರೀಮಂತರು, ಆ ರೀತಿ ಹಸುಗಳ ಸಂಪತ್ತು, ಅದಕ್ಕೋಸ್ಕರನೇ ಹೋರಾಟವನ್ನ ಮಾಡ್ತಾ ಇದ್ರು. ಇನ್ನ ಇದೆಲ್ಲ ಆಯ್ತು, ಆರ್ಥಿಕ ಜೀವನ ಸದೃಢ ಇತ್ತು, ಸಾಮಾಜಿಕ ಜೀವನ ಎಲ್ಲ ಓಕೆ. ಇನ್ನ ರಾಜಕೀಯ ಜೀವನ ಹೇಗಿತ್ತು ಕೇಳ್ಬೋದು. ಋಗ್ವೇದ ಕಾಲದ ರಾಜಕೀಯ ಜೀವನವನ್ನ ವಿಸ್ತರಿಸಿ ಅಂತ ಎಕ್ಸಾಮ್ ನಲ್ಲಿ ಜಿ ಪಿ ಟಿ ಅಲ್ಲಿ ಮೇನ್ ಪಾಯಿಂಟ್ ಏನಪ್ಪಾ ಅಂದ್ರೆ G P S T R ನಲ್ಲಿ ಈ ತರ ಕ್ವಶನ್ಸ್ ಗಳು ರೈಸ್ ಆಗೋದು ತುಂಬಾ ಜಾಸ್ತಿ. ಆರ್ಯರ ಬಣದ ಮುಖ್ಯಸ್ಥನನ್ನ ರಾಜನ್ ಅಂತ ಹೇಳಿ ಕರಿತಾ ಇದ್ರು. ಇದನ್ನ ಕೂಡ ಒಂದ್ಸಲ ಕೇಳಿದ್ದಾರೆ. ಆ ನೋಡಿ, ಪೂರ್ವ ವೇದ ಕಾಲದಲ್ಲಿ ರಾಜನನ್ನ ಏನಂತ ಕರಿತಾ ಇದ್ರು? ರಾಜನ್ ಅಂತ ಹೇಳಿ ಕರಿತಾ ಇದ್ರು. ರಾಜನ್ ಸರ್ವಾಧಿಕಾರಿ ಆಗಿರ್ಲಿಲ್ಲ. ಹಾಗೆ ರಾಜತ್ವವು ವಂಶ ಪಾರಂಪರ್ಯವೂ ಕೂಡ ಆಗಿರ್ಲಿಲ್ಲ. ಸಭಾ, ಸಮಿತಿ ಮತ್ತು ವಿಧಾತಗಳೆಂಬ ರಾಜಕೀಯ ಸಂಸ್ಥೆಗಳು ಕೂಡ ಆಡಳಿತದಲ್ಲಿ ಪ್ರಮುಖ ಪಾತ್ರವನ್ನ ನಿರ್ವಹಿಸ್ತಾ ಇದ್ವು. ನೆನ್ಪಿಟ್ಕೋಬೇಕು, ಸಭಾ, ಸಮಿತಿ, ವಿಧಾತ ಈ ಮೂರು ಏನಪ್ಪಾ ಅಂದ್ರೆ ರಾಜಕೀಯ ಸಂಸ್ಥೆಗಳು. ರಾಜನು ಹಿರಿಯರ ಸಲಹೆಗಳನ್ನ ಪಡೆದುಕೊಂಡು ತೀರ್ಮಾನ ಕೊಡುವ ನ್ಯಾಯಾಧೀಶನು ಕೂಡ ಆಗಿದ್ದ. ಅಂದ್ರೆ ಆಲ್ಮೋಸ್ಟ್ ಹಿಂದಿನ ಕಾಲದಲ್ಲಿ ಏನಾಗಿತ್ತು ಅಂದ್ರೆ ರಾಜನೇ ಇಲ್ಲಿ ಸುಪ್ರೀಂ ಆಗಿರೋದ್ರಿಂದ ರಾಜನೇ ನ್ಯಾಯಾಧೀಶನು ಕೂಡ ಆಗಿದ್ದ. ಯುದ್ಧದಲ್ಲಿ ಹೋರಾಟ ಮಾಡೋದು, ಜನರ ಜೀವ ಸ್ವತ್ತು, ಅದಲ್ದಂಗೆ ದನ ಕರುಗಳ ರಕ್ಷಣೆ ಆಗಿರ್ಬೋದು, ಜನ ಕಲ್ಯಾಣ ಆಗಿರ್ಬೋದು, ಇದೆಲ್ಲವೂ ಕೂಡ ರಾಜನ ಕರ್ತವ್ಯ ಆಗಿರುತ್ತೆ. ಹ್ಮ್ ನೆಕ್ಸ್ಟ್ ಮುಂದಿನ ಒಂದು ಅಂಶ ಬಂದು ಧಾರ್ಮಿಕ ಜೀವನ ಅಂತ ಇದೆ. ಸೊ ಧಾರ್ಮಿಕ ಜೀವನ ಹೇಗಿತ್ತು, ಯಾವ್ಯಾವ ಧರ್ಮವನ್ನ ಇಲ್ಲಿ ಆಚರಣೆ ಮಾಡ್ತಾ ಇದ್ರು ನೋಡಿ. ಆರ್ಯರು ಇಂದ್ರ, ಸೂರ್ಯ, ಸೋಮ, ವರುಣ, ಮಿತ್ರ, ಯಮ, ಅಶ್ವಿನಿ, ಸೊ ಈ ದೇವತೆಗಳನ್ನ ಆರಾಧಿಸ್ತಾ ಇದ್ರು. ಅಂದ್ರೆ ಸುತ್ತಮುತ್ತಲಿರುವಂತಹ ಪ್ರಕೃತಿಯನ್ನ ಅವರು ಪೂಜೆ ಮಾಡ್ತಾ ಇದ್ರು. ನೋಡಿ, ಇಂದ್ರ ಸೂರ್ಯ ಪ್ರಕೃತಿಯಲ್ಲಿ ಇದ್ದಂತವನು, ಸೋಮ, ವರುಣ, ಮಿತ್ರ, ಯಮ, ಅಶ್ವಿನಿ, ಸೊ ಇವೆಲ್ಲಾ ದೇವತೆಗಳನ್ನ ಅವರು ಪೂಜಿಸ್ತಾ ಇದ್ರು. ಹಾಗೆ ಇವರು ದೇವತಾರಾಧನೆಯನ್ನ ಯಜ್ಞ ಯಾಗಾದಿಗಳ ಮೂಲಕ ಮಾಡ್ತಾ ಇದ್ರು. ನೋಡಿ, ಆಗ್ಲೇನೆ ಅವರಿಗೆ ಯಜ್ಞದ ಬಗ್ಗೆ ಜ್ಞಾನ ಇತ್ತು. ಸತ್ಯವು ಒಂದೇ ಆಗಿದೆ, ಅದನ್ನ ತಿಳಿದವರು ಹಲವು ರೀತಿಯಲ್ಲಿ ವರ್ಣಿಸುತ್ತಾರೆ. ವಿಶ್ವದ ಎಲ್ಲಾ ಮೂಲೆಗಳಿಂದಲೂ ಉತ್ತಮ ವಿಚಾರಗಳು ನಮ್ಮತ್ತ ಬರಲಿ ಅಂತ ಹೇಳಿ ಇವ್ರೇನ್ ಮಾಡ್ತಾ ಇದ್ರು, ವೇದದೊಳಗೆ ತಮ್ಮದೇ ಆದಂತಹ ಸಂದೇಶಗಳನ್ನ ಕೂಡ ಕೊಡ್ತಾ ಇದ್ರು. ಸೊ ಇದಿಷ್ಟು ಏನಪ್ಪಾ ಅಂದ್ರೆ ಅವರು ಬೆಳೆಸ್ಕೊಂಡ್ ಬಂದಿರುವಂತಹ ಧಾರ್ಮಿಕ ಜನಜೀವನ. ಇಷ್ಟು ಋಗ್ವೇದ ಕಾಲದ ಬಗ್ಗೆ ಇದ್ದಂತಹ ಸಂಪೂರ್ಣ ಮಾಹಿತಿ. ನಿಮ್ಗೆ ಎಕ್ಸಾಮ್ ನಲ್ಲಿ ಯಾವ್ದನ್ ಬೇಕಾದ್ರೂ ಕೇಳ್ಬೋದು. ಒನ್ ವರ್ಡ್ ಗೆ ಸಂಬಂಧಪಟ್ಟಂತ ಕ್ವಶನ್ಸ್ ಗಳನ್ನ ಕೂಡ ಕೇಳ್ತಾರೆ. ಮತ್ತೆ ಈ ತರ ನೀವು ಜಿ ಪಿ ಟಿ ಎಕ್ಸಾಮ್ಸ್ ಗಳನ್ನ ಬರಿತಾ ಇದ್ದೀರಾ, ಅಟೆಂಡ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಅಲ್ಲಿ ಎರಡು ಮೂರು ಅಂಕದ ಪ್ರಶ್ನೆಗಳನ್ನ ಕೂಡ ಕೇಳಲಾಗುತ್ತೆ. ನೋಡಿ, ನಮ್ಮ ಕರ್ನಾಟಕ ಪಬ್ಲಿಕೇಶನ್ಸ್ ಬುಕ್ಸ್ ಗಳನ್ನ ನೀವು ಓದ್ಕೊಂಡ್ಬಿಟ್ರೆ ಮತ್ತೆ ಯಾವುದೇ ಪ್ರೈವೇಟ್ ಪಬ್ಲಿಕೇಶನ್ಸ್ ಬುಕ್ಸ್ ಗಳ ಅವಶ್ಯಕತೆ ಬೀಳಲ್ಲ. ಸೊ ಕರೆಕ್ಟ್ ಆಗಿ ಅಥೆಂಟಿಕ್ ಆಗಿರುವಂತ ಮಾಹಿತಿಗಳನ್ನ ಪುಸ್ತಕಗಳಲ್ಲಿ ಕೊಟ್ಟಿರ್ತಾರೆ, ಸರಿನಾ? ಪುಸ್ತಕಗಳನ್ನ ಹುಡುಕೋದು ಒಂದಷ್ಟು ಕಡಿಮೆ ಮಾಡ್ಕೊಳ್ಳಿ. ಉತ್ತರ ವೇದ ಕಾಲ ನೋಡಿ, ಶತಮಾನಗಳು ಉರುಳಿದಂತೆ ಸಪ್ತ ಸಿಂಧು ಪ್ರದೇಶದಲ್ಲಿ ಏನಾಯ್ತು, ಜನಸಂಖ್ಯೆ ಬೆಳೀತಾ ಹೋಯ್ತು. ಈಗ ಒಂದು ವೇದ ಸಂಸ್ಕೃತಿ ಬೆಳೆದ್ ಬಂತು, ಅವ್ರ ಜನಜೀವನ ನೋಡ್ಕೊಂಡ್ರು, ಮತ್ತೇನಾಯ್ತಪ್ಪ ಅಂತಂದ್ರೆ ಹಾಗೆ ಜನಸಂಖ್ಯೆ ಬೆಳೀತಾ ಹೋಗುತ್ತೆ. ನಮ್ಮ ಜೀವನ ಕ್ರಮದಲ್ಲಿ ಸಾಕಷ್ಟು ಬದಲಾವಣೆಗಳು ಕೂಡ ಆಯ್ತು. ಅದಲ್ದಂಗೆನೆ ಆ ವೇದ ಕಾಲದ ಜನರು ಏನ್ ಮಾಡ್ತಾರೆ, ಒಂದೇ ಕಡೆ ನೆನ್ಸ್ಕೊಂಡ್ರೆ ನಾವು ಉದ್ಧಾರ ಆಗಕ್ ಆಗಲ್ಲ ಅಂತ ಹೇಳಿ ಗಂಗಾ ನದಿ ಬಯಲ್ ಪ್ರದೇಶ, ಯಮುನಾ ನದಿ ಬಯಲಿಗೆ ವಲಸೆಯನ್ನ ಹೋಗ್ತಾರೆ. ಅಲ್ಲಿ ಹೋಗಿ ನಾವು ಜೀವನವನ್ನ ಕಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗ್ತಾರೆ. ಸೊ ಅದಷ್ಟೇ ಅಲ್ಲ, ಕೆಲವರಂತೂ ಈ ವಿಂಧ್ಯ ಪರ್ವತ ಸರಣಿ ನಿಮಗೆಲ್ಲ ಗೊತ್ತಿರ್ಬೋದು, ವಿಂಧ್ಯ ಪರ್ವತ ಸರಣಿ ಹೀಗೆ ಬರುತ್ತೆ. ಸೊ ಈ ವಿಂಧ್ಯ ಪರ್ವತ ಸರಣಿಯನ್ನ ಕೂಡ ದಾಟ್ಕೊಂಡು ದಕ್ಷಿಣಕ್ಕೆ ಕೂಡ ಕಾಲಿಡ್ತಾರೆ. ಹಾಗಾದ್ರೆ ಈ ಉತ್ತರ ವೇದ ಕಾಲದಲ್ಲಿ ಏನೆಲ್ಲ ರಾಜಕೀಯ ಬದಲಾವಣೆಗಳು ಆಯ್ತು? ಉತ್ತರ ವೇದಗಳ ಕಾಲದಲ್ಲಿ ರಾಜನು ತುಂಬಾ ಬಲಿಷ್ಠನಾಗ್ಲಿಕ್ಕೆ ಶುರು ಮಾಡ್ತಾನೆ. ವಿಧಾತ ಸಂಪೂರ್ಣವಾಗಿ ಕಣ್ಮರೆಯಾದ್ರೆ ಸಭಾ ಮತ್ತು ಸಮಿತಿಗಳು ತಮ್ಮ ಪ್ರಾಮುಖ್ಯತೆಯನ್ನ ಕಳೆದುಕೊಳ್ಳು ಕಳೆದುಕೊಳ್ಳುತ್ತೆ. ಹಾಗೆ ರಾಜನು ತನ್ನ ರಾಜ್ಯದ ವ್ಯಾಪ್ತಿಯನ್ನ ವಿಸ್ತರಣೆ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ನೋಡಿ, ಹಂತ ಹಂತವಾಗಿ ಏನಾಯ್ತು ಅಂತಂದ್ರೆ ರಾಜ ಪ್ರಭುತ್ವ ಹುಟ್ಕೊಳ್ಳಿಕ್ಕೆ ಶುರುವಾಯ್ತು. ತನ್ನ ರಾಜ್ಯ ವಿಸ್ತರಣೆ ಆಗ್ಬೇಕು ಅಂತ ಹೇಳಿ ಹಂತ ಹಂತವಾಗಿ ಸಣ್ಣ ಪುಟ್ಟ ಒಂದು ಕಲಹಗಳು, ಗೊಂದಲಗಳನ್ನ ನಿವಾರಿಸ್ಲಿಕ್ಕೆ ಶುರು ಮಾಡ್ಬಿಡ್ತಾರೆ. ರಾಜತ್ವವು ವಂಶ ಪಾರಂಪರ್ಯ ಆಗ್ಬಿಡತ್ತೆ. ಇಲ್ಲಿ ಯಾರ್ ಬೇಕಾದ್ರೂ ರಾಜರಾಗ್ಬೇಕು ಅನ್ನೋದು ಇರ್ಲಿಲ್ಲ. ಸೊ ರಾಜ ವಂಶದವರೇ ರಾಜ ಆಗ್ಬೇಕು ಅಂತ ಹೇಳಿ ವಂಶ ಪಾರಂಪರ್ಯತೆಯನ್ನ ಪಡ್ಕೊಂತ ಬಂತು. ರಾಜನು ರಾಜ್ಯದ ವಿಸ್ತರಣೆಗೋಸ್ಕರ ಏನ್ ಮಾಡ್ತಾ ಇದ್ದ ಅಂದ್ರೆ ಅಶ್ವಮೇಧ, ರಾಜಸೂಯ ಯಾಗಗಳನ್ನ ಮಾಡ್ತಾ ಇದ್ದ. ನೆನ್ಪಿಟ್ಕೊಳ್ಳಿ, ಅವನ ರಾಜ್ಯದ ವಿಸ್ತರಣೆಗೋಸ್ಕರ ಅಶ್ವಮೇಧ ಯಾಗ, ರಾಜಸೂಯ ಯಾಗವನ್ನ ಮಾಡ್ತಾ ಇದ್ದ. ಇದಿಷ್ಟು ರಾಜಕೀಯ ಬದಲಾವಣೆಗಳು ಆಯ್ತು. ಒಂದಷ್ಟು ಪೂರ್ವ ವೇದ ಕಾಲಕ್ಕಿಂತ ಉತ್ತರ ವೇದ ಕಾಲದಲ್ಲಿ ಒಂದಷ್ಟು ಬದಲಾವಣೆಗಳು ಕಾಣ್ಲಿಕ್ಕೆ ಶುರುವಾಯ್ತು. ನೆಕ್ಸ್ಟ್ ಬರೋಣ ಸಾಮಾಜಿಕ ಬದಲಾವಣೆ.
ಬಹಳಷ್ಟಾಗ್ಬಿಡುತ್ತೆ ಇಲ್ಲಿ ಸಾಮಾಜಿಕ ಬದಲಾವಣೆ ಏನೆಲ್ಲ ಸಂಪೂರ್ಣವಾಗಿ ಅಸ್ತವ್ಯಸ್ತ ಅಂತಾನೆ ಹೇಳ್ಬೋದು. ಉತ್ತರ ವೇದಗಳ ಕಾಲದಲ್ಲಿ ಗೋತ್ರ ಪದ್ಧತಿ ಆರಂಭ ಆಗುತ್ತೆ. ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ಎಂಬ ನಾಲ್ಕು ವರ್ಗಗಳ ಆಶ್ರಮಗಳ ವ್ಯವಸ್ಥೆನೂ ಕೂಡ ಇಲ್ಲಿ ಆರಂಭ ಆಗತ್ತೆ. ಸ್ತ್ರೀಯರ ಸ್ಥಾನಮಾನದಲ್ಲಿ ಭಾರಿ ಕುಸಿತ ಉಂಟಾಯಿತು. ನಾವೇನು ಆ ಋಗ್ವೇದ ಕಾಲದಲ್ಲಿ ಸ್ತ್ರೀಯರು ಯಜ್ಞ ಯಾಗಾದಿಗಳನ್ನ ಮಾಡ್ತಾ ಇದ್ರು, ವೇದಗಳನ್ನ ಪಠಣ ಮಾಡ್ತಾ ಇದ್ರು. ಬಟ್ ಇಲ್ಲೇನಾಯ್ತು, ಸಂಪೂರ್ಣವಾಗಿ ಕುಸಿತ ಆಗ್ಬಿಡುತ್ತೆ. ಸ್ತ್ರೀಯರಿಗೆ ಶಿಕ್ಷಣವನ್ನೇ ಕೊಡೋದಿಲ್ಲ. ರಾಜಕೀಯ ಸಂಸ್ಥೆಗಳಿಂದ ಸ್ತ್ರೀಯರು ದೂರ ಆಗ್ಲಿಕ್ಕೆ ಶುರು ಆಗ್ತಾರೆ. ಆಗಿನ ಇಂಪ್ಯಾಕ್ಟ್ ಇಲ್ಲಿವರೆಗೂ ಕೂಡ ಇನ್ನು ಸರಿ ಮಾಡ್ಕೊಳ್ತಾನೆ ಇದೀವಿ. ಮೊದ್ಲಿನ ತರ ಇತ್ತು ಋಗ್ವೇದ ಕಾಲದಲ್ಲಿ ಇದ್ದಂತ ಒಂದು ಸ್ವತಂತ್ರ ಆಗಿರ್ಬೋದು, ವೇದಾಧ್ಯಯನ ಶಿಕ್ಷಣಕ್ಕೆ ಪ್ರಾಮುಖ್ಯತೆಯನ್ನ ಹೆಂಗೆ ಸ್ತ್ರೀಯರಿಗೆ ಕೊಟ್ರೋ, ಇವಾಗೇನಾದ್ರೂ ಆ ರೀತಿ ಇದ್ದಿತ್ತು ಅಂತಂದ್ರೆ ಇಲ್ಲಿ ಅಸಮಾನತೆ ಅನ್ನೋದೇ ಇರ್ತಿರ್ಲಿಲ್ಲ. ಬಟ್ ಏನಾಯ್ತು ಅಂತಂದ್ರೆ ಈ ಒಂದು ಉತ್ತರ ವೇದಗಳ ಕಾಲದಲ್ಲಿ ಸ್ತ್ರೀಯರಿಗೆ ಭಾರಿ ಕುಸಿತ, ಅಂದ್ರೆ ಅವ್ರ ಸ್ಥಾನಮಾನದಲ್ಲಿ ಭಾರಿ ಕುಸಿತ ಉಂಟಾಗತ್ತೆ. ಆಮೇಲೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತೆ ಶೂದ್ರ ಅಂತಕ್ಕಂಥ ನಾಲ್ಕು ವರ್ಗಗಳ ವರ್ಣ ವ್ಯವಸ್ಥೆ ಕೂಡ ಸಮಾಜದಲ್ಲಿ ತಲೆ ಎತ್ತುತ್ತೆ. ಸತಿಗಹ ಸತಿ ಸಹಗಮನ ಪದ್ಧತಿ, ಬಾಲ್ಯ ವಿವಾಹ ಪದ್ಧತಿಗಳು ಕೂಡ ಮತ್ತೆ ಪುನರಾರಂಭ ಆಗುತ್ತೆ. ರಾಜಶಾಹಿಯೇ ಮೊದಲಾದ ಉನ್ನತ ವರ್ಗದಲ್ಲಿ ಬಹುಪತ್ನಿತ್ವ ಕೂಡ ರೂಢಿಯಲ್ಲಿತ್ತು. ಇವೆಲ್ಲವೂ ಕೂಡ ಅನಿಷ್ಟ ಪದ್ಧತಿಗಳೇ. ಮುಂದೆ ಆ ಮಧ್ಯಕಾಲದ ಭಾರತ, ಆಧುನಿಕ ಭಾರತದಲ್ಲಿ ಇವನ್ನೆಲ್ಲವನ್ನ ಕೂಡ ತೊಡೆದು ಹಾಕ್ಬೇಕು ಅಂತ ಅನೇಕ ಕಾಯ್ದೆ ಕಾನೂನುಗಳನ್ನ ಕೂಡ ಜಾರಿಗೆ ತರ್ತಾರೆ. ಅಪ್ಕಮಿಂಗ್ ಕ್ಲಾಸ್ ಅಲ್ಲಿ ಹೇಳ್ತಾ ಹೋಗ್ತಾರೆ ನೋಡಿ. ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಮತ್ತೆ ಸನ್ಯಾಸ. ಸೊ ಈ ನಾಲ್ಕು ಏನಪ್ಪಾ ಅಂತಂದ್ರೆ ವರ್ಗಗಳ ಆಶ್ರಮಗಳು. ಓಕೆ, ಇವನ್ನ ಚತುರಾಶ್ರಮ ಅಂತ ಹೇಳಿ ಕೂಡ ಕರೀತಾರೆ. ಇನ್ನು ಧಾರ್ಮಿಕ ಜೀವನ ನೋಡೋದಾದ್ರೆ ಧಾರ್ಮಿಕ ಆಚರಣೆಗಳು ಕೂಡ ಸಂಕೀರ್ಣವಾಗಲಿಕ್ಕೆ ಶುರುವಾಯ್ತು, ಕಠಿಣವೂ ಕೂಡ ಆಯ್ತು. ಸುಲಭವಾಗಿ ಎಲ್ಲರೂ ಕೂಡ ಅವರವರ ಇಷ್ಟ ಬಂದಂತೆ ಧರ್ಮವನ್ನ ಆಚರಣೆ ಮಾಡೋ ಹಾಗಿರ್ಲಿಲ್ಲ. ಸ್ವಲ್ಪ ಕಷ್ಟಕರ ಕ್ಲಿಷ್ಟಕರ ಆಗ್ತಾ ಬಂತು. ಇನ್ನ ನೆಕ್ಸ್ಟ್ ಮಹಾಕಾವ್ಯಗಳು ಹೇಗ್ ಬೆಳೆದ್ ಬಂತು? ಭಾರತೀಯರಲ್ಲಿ ಅತ್ಯಂತ ಜನಪ್ರಿಯವಾದಂತಹ ಎರಡು ಮಹಾಕಾವ್ಯಗಳು ಅಂತಂದ್ರೆ ವಾಲ್ಮೀಕಿ ಬರೆದಂತಹ ರಾಮಾಯಣ ಮತ್ತು ವ್ಯಾಸ ಮಹಾರಾಜರು ಬರೆದಂತಹ ಮಹಾಭಾರತ. ಇವೆರಡಕ್ಕೂ ಕೂಡ ಬಹಳಷ್ಟು ಹಿಂದಿನ ಇತಿಹಾಸ ಇದೆ. ಆ ಇವುಗಳನ್ನ ನಾವು ಕಥಾ ಹಂದರಗಳಾಗಿ ಕೂಡ ನೋಡ್ತಾ ಇದ್ದೀವಿ. ಸೊ ಅಲ್ಲಿ ಬರ್ತಕ್ಕಂತ ಅನೇಕ ಮೌಲ್ಯಗಳಾಗಿರ್ಬೋದು, ದ್ವೇಷ, ಕೋಪ, ಅಸೂಯೆ ಪ್ರತಿಯೊಂದನ್ನು ಕೂಡ ಒಳಗೊಂಡಂತ ಕಥೆಗಳಿವೆರಡು.
ಈ ಮಹಾಕಾವ್ಯಗಳೇನಿದೆ ಸುಮಾರು ಸಾವಿರಾರು ವರ್ಷಗಳ ಕಾಲ ಭಾರತೀಯರ ಜನಜೀವನ, ಸಾಹಿತ್ಯ, ಕಲೆಗಳನ್ನ ರೂಪಿಸ್ತಾ ಬಂದಿದೆ. ಸೊ ಇದಿಷ್ಟು ಏನಪ್ಪಾ ಅಂತಂದ್ರೆ ವೇದ ಕಾಲದ ಸಂಸ್ಕೃತಿ. ಮೇಡಮ್ ಇಷ್ಟೇನಾ ಪಾಠ ಇರೋದು? ಆಕ್ಚುಲಿ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಇಷ್ಟೇ ಕೊಟ್ಟಿದ್ದಾರೆ. ಇದನ್ನ ನಾವು ಏಟ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಕಂಪ್ಲೀಟ್ ಮಾಡೋಣ. ಏಟ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಏನ್ ಮಾಡಿದ್ದಾರೆ ಅಂತಂದ್ರೆ ಎಕ್ಸ್ಟ್ರಾ ಪೂರ್ವ ವೇದ ಕಾಲದಲ್ಲಿ ಏನೆಲ್ಲ ಉಪನಿಷತ್ಗಳು, ಅರಣ್ಯಕಗಳು ಏನೆಲ್ಲ ಅಡಕ ಆಗಿದೆ ಅದೆಲ್ಲ ಡೀಟೇಲ್ ಆಗಿ ಏಟ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಕೊಟ್ಟಿದ್ದಾರೆ. ಅದನ್ನ ನಾವು ಏಟ್ತ್ ಸ್ಟ್ಯಾಂಡರ್ಡ್ ಪಾಠ ಓದ್ತೀವಲ್ಲ ಆ ಸಂದರ್ಭದಲ್ಲಿ ನೋಡೋಣ. ಇದು ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಎಷ್ಟು ಬೇಕೋ ಅಷ್ಟನ್ನ ಅವರು ಕೊಟ್ಟಿರೋದು. ನೆಕ್ಸ್ಟ್ ಏನ್ ಮಾಡಿದ್ದಾರೆ, ಅಭ್ಯಾಸದ ಪ್ರಶ್ನೆಗಳು ಅಂತ ಕೊಟ್ಟಿದ್ದಾರೆ. ನೋಡಿ, ವೇದ ಅಂದ್ರೆ ಏನು ನೆನ್ಪಿಟ್ಕೊಳ್ಳಿ. ವೇದ ಅಂದ್ರೆ ಜ್ಞಾನ ಅಂತ ಅರ್ಥ. ವೇದಗಳು ಯಾವ ಭಾಷೆಯಲ್ಲಿದೆ? ಸಂಸ್ಕೃತ ಭಾಷೆಯಲ್ಲಿ ಇರುವಂತದ್ದು. ಇನ್ನ ಆರ್ಯರ ಬಣದ ಮುಖ್ಯಸ್ಥರನ್ನ ರಾಜನ್ ಅಂತ ಹೇಳಿ ಕರೀತಾ ಇದ್ರು. ನೋಡಿ, ಒಂದು ಸಲ ನಾವು ಪಾಠಗಳನ್ನ ಅಧ್ಯಯನ ಮಾಡಿದ್ವಿ ಅಂದ್ರೆ ನಾವ್ ಮತ್ತೆ ಹಿಂತಿರುಗಿ ನೋಡೋ ಅವಶ್ಯಕತೆನೇ ಬೀಳಲ್ಲ. ಅದಕ್ಕೆ ಹೇಳೋದು ನಾನು, ಎವ್ರಿ ಡೇ ನನ್ ಪಾಠ ಕೇಳ್ತಾ ಇದ್ದೀರಾ ಅಂದ್ರೆ ಪಾಯಿಂಟ್ ಮೇಕಿಂಗ್ ತುಂಬಾ ಇಂಪಾರ್ಟೆಂಟು. ಏನ್ ಹೇಳಿದ್ದಾರೆ ಇವತ್ತು, ಏನ್ ಕೇಳ್ದೆ ನಾನು, ಈ ಪಾಠದಲ್ಲಿ ಎಷ್ಟು ಇಂಪಾರ್ಟೆಂಟ್ ಅಂಶಗಳು ಬರ್ಬೋದು, ಎಕ್ಸಾಮ್ ದೃಷ್ಟಿಕೋನದಿಂದ ನಾವ್ ಯಾವ್ದಕ್ಕೆ ಇಂಪಾರ್ಟೆನ್ಸ್ ಅನ್ನ ಕೊಡ್ಬೇಕು ಅನ್ನೋದನ್ನ ನೀವು first you have to clarify yourself. ಅದ ಆಮೇಲೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನೀವು ಅದನ್ನ ರೆಕಗ್ನೈಸ್ ಮಾಡ್ತಾ ಹೋಗ್ತೀರಾ. ಇನ್ನ ನಾಲ್ಕು ವೇದಗಳನ್ನ ಹೆಸರಿಸಿ, ನಾಲ್ಕು ವೇದಗಳು ಯಾವ್ಯಾವಿದೆ, ವರ್ಣಗಳನ್ನ ಹೆಸರಿಸಿ, ವೇದ ಕಾಲದ ಇಬ್ಬರು ಶ್ರೇಷ್ಠ ವಿದ್ವಾನ್ ಮಣಿಗಳ ಯಾರು, ಅವರ ಹೆಸರುಗಳನ್ನ ಬರೆಯುವಂಥದ್ದು, ಭಾರತದ ಪ್ರಾಚೀನ ಮಹಾಕಾವ್ಯಗಳು ಯಾವ್ಯಾವು, ಹಾಗೆ ಇವುಗಳನ್ನ ರಚಿಸಿದಂತವ್ರು ಕೂಡ ಯಾರು. ನೋಡಿ, ಈ ಏಳು ಪ್ರಶ್ನೆಗಳೇನಿದೆ ಬಹಳ ಮುಖ್ಯವಾದಂತ ಪ್ರಶ್ನೆಗಳು. ಜೊತೆಗೆ ಗುಂಪಿನಲ್ಲಿ ಚರ್ಚಿಸಿ ಅಂತ ಹೇಳಿ ಒಂದ್ ದೊಡ್ಡದು ಕೊಟ್ಟಿದ್ದಾರೆ. ಪೂರ್ವ ವೇದ ಕಾಲದ ಸಮಾಜಕ್ಕೂ ಉತ್ತರ ವೇದ ಕಾಲದ ಸಮಾಜಕ್ಕೂ ಇರುವಂತ ವ್ಯತ್ಯಾಸಗಳು. ನೋಡಿ, ಇಲ್ಲಿ ಒಂದ್ ಕಡೆ ಪೂರ್ವ ವೇದ ಕಾಲ ಅಂತ ಹಾಕೋಬೇಕು, ಇನ್ನೊಂದ್ ಕಡೆ ಉತ್ತರ ವೇದ ಕಾಲ ಅಂತ ನಾವು ಟೇಬಲ್ ಮಾಡ್ಕೊಂಡು ಅವುಗಳಿಗೆ ಸಂಬಂಧಪಟ್ಟಂತ ಮಾಹಿತಿಗಳನ್ನ ಬರಿತಾ ಹೋಗ್ಬೇಕು. ಈ ರೀತಿ ನಿಮ್ಗೆ ಎಕ್ಸಾಮ್ ನಲ್ಲೂ ಕೂಡ ವ್ಯತ್ಯಾಸಗಳನ್ನ ಕೇಳಿದಾಗ ಹೇಗ್ ಬರಿಬೇಕು ಅಂತ ಕನ್ಫ್ಯೂಸ್ ಮಾಡ್ಕೊಳ್ಳಾರ್ದಂಗೆ ನೀಟಾಗಿ ಒಂದ್ ಟೇಬಲ್ ಆರ್ಗನೈಸ್ ಮಾಡ್ಕೊಂಡು ಅದಕ್ಕೆ ಬರಿತಾ ಹೋದ್ರಿ ಅಂದ್ರೆ ಅಂಕಗಳು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಓಕೆ, ಇವತ್ತಿನ ತರಗತಿಯಲ್ಲಿ ನಾವು ಅಧ್ಯಾಯ ನಾಲ್ಕು ಅಲ್ವಾ, ಸೊ ನಾಲ್ಕನೆಯ ಅಧ್ಯಾಯವನ್ನ ಪರಿಪೂರ್ಣವಾಗಿ ಮುಗಿಸುವಂತ ಪ್ರಯತ್ನ ಮಾಡಿದೀವಿ. ಸಿಂಪಲ್ ಆಗಿ ಶಾರ್ಟ್ ಕಟ್ ಆಗಿ ಹೇಳೋ ಪ್ರಯತ್ನ ಮಾಡಿದೀನಿ. ನೆಕ್ಸ್ಟ್ ಮುಂದಿನ ಅಧ್ಯಾಯ ಬಂದು ಯಾವ್ದಿದೆ, ಹೊಸ ಧರ್ಮಗಳ ಉದಯ. ಇಲ್ಲಿ ಕೂಡ ತುಂಬಾ ಬ್ರೀಫ್ ಆಗಿ ಕೊಟ್ಟಿಲ್ಲ ಹೊಸ ಧರ್ಮಗಳ ಬಗ್ಗೆ, ಒಂದಷ್ಟು ಶಾರ್ಟ್ ಪಾಯಿಂಟ್ಸ್ ಅಲ್ಲೇ ಕೊಟ್ಟಿದ್ದಾರೆ. ನೆಕ್ಸ್ಟ್ ಏಟ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಇದ್ರ ಕಂಟಿನ್ಯೂಯೇಷನ್ ಪಾರ್ಟ್ ಅನ್ನ ನಾವು ನೋಡ್ತೀವಿ. ಹೊಸ ಧರ್ಮಗಳು ಹೇಗ್ ಉದಯ ಆಯ್ತು, ಯಾಕಾಯ್ತು, ಅದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ನೆಕ್ಸ್ಟ್ ತರಗತಿಯಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. Thank you and take care. Bye bye.